ಕಾರ್ಕಳಕ್ ಹೋದ್ರೆ ಅಪ್ಪಿ ತಪ್ಪಿ ಒಂದು ಜಾಗನ ಮಿಸ್ಸೇ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಸಿಗುವಂತ ಊಟ ಟೇಸ್ಟ್ ಇಡೀ ಊರಲ್ಲಿ ಎಲ್ಲೂ ಸಿಗಲ್ಲ. ಸೊ ಇವತ್ತು ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ಕಾರ್ಕಳ ಬಜಗೋಳಿ ಸರ್ಕಲ್ ಹತ್ರ 50 ವರ್ಷಗಳಿಂದ ಹಂಚಿನ ಮನೆ ಸೆಟಪ್ ಅಲ್ಲಿ ಫೇಮಸ್ ಆಗಿ ನಡೆಸ್ಕೊಂಡು ಬರ್ತಿರುವಂತ HOTEL DHANALAKSHMI BALE YELE MEEN OOTA ಅನ್ನೋ ಒಂದು ಜಾಗಕ್ಕೆ ಹೋಗಿದ್ವಿ. ಸೌದೆ ಒಲೆ ಊಟ ಮನೆಯವರೇ ನಡೆಸ್ಕೊಂಡು ಬರ್ತಾ ಇದಾರೆ. ವೆರೈಟೀಸ್ ಆಫ್ ಮೀನ್ ಸಿಗುತ್ತೆ, ಬಟ್ ಸ್ಪೆಷಲ್ ಆಗಿ ಪೋರ್ಕು ಮತ್ತೆ ಟೈಸನ್ ಕೋಳಿಲ್ ಮಾಡುವಂತ ಚಿಕನ್ ಸುಕ್ಕ ಸಿಗುತ್ತೆ. ಸೊ ನಾನು ಹೋಗಿದ್ ಕೂಡಲೇ ತಗೊಂಡಿದ್ದೆ 50 ರೂಪಾಯಿ ಅನ್ಲಿಮಿಟೆಡ್ ಮೀನ್ ಊಟ, ಪೋರ್ಕು, ಚಿಕನ್ ಸುಕ್ಕ, ಬಂಗುಡೆ ಮತ್ತೆ ಕೊಡ್ಡಾಯಲ್ಲಿ ಫಿಶ್ ತವಾ ಫ್ರೈ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಊಟ ಅಂತೂ ಮಸ್ತ್. ಅದಕ್ಕೆ ಕಾಂಬಿನೇಷನ್ ಆಗಿ ತಿಕ್ ಗ್ರೇವಿ ಹಾಕಿ ಮಾಡಿರುವಂತ ಪೋರ್ಕ್ ಅಂತೂ 100% ಬೆಸ್ಟ್. ನೆಕ್ಸ್ಟ್ ಟೇಸ್ಟ್ ಮಾಡಿದೆ ಚಿಕನ್ ಸುಕ್ಕ. ಇದಕ್ಕೆ ಕಾಂಬಿನೇಷನ್ ಆಗಿ ನೀರ್ ದೋಸೆ ಇದ್ರಂತೂ ಅಲ್ಟಿಮೇಟ್ ಆಗಿರುತ್ತೆ. ಸಂಜೆ ಹೋಗಿ ನಿಮ್ಗೆ ನೀರ್ ದೋಸೆ ಕೂಡ ಸಿಗುತ್ತೆ. ಅಂಡ್ ಕೊನೆದಾಗಿ ಟೇಸ್ಟ್ ಮಾಡದಂತ ಫಿಶ್ ತವಾ ಫ್ರೈ ಒಂದು ಡೀಸೆಂಟ್ ಟೇಸ್ಟ್. ಓವರ್ ಆಗಿ ಹೇಳ್ಬೇಕಂದ್ರೆ ಬೆಸ್ಟ್ ಪೋರ್ಕು ಮತ್ತೆ ಚಿಕನ್ ಸುಕ್ಕ ಟ್ರೈ ಮಾಡ್ಬೇಕಂದ್ರೆ ಈ ಜಾಗ ಅಂತೂ ಮಸ್ತ್. ಸೊ ಜಾಗದ ಅಡ್ರೆಸ್, ಪ್ರೈಸಿಂಗ್ ಡೀಟೇಲ್ಸ್ ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಚಾಟ್ ಮಾಡಿ, ಪಕ್ಕ ವಿಸಿಟ್ ಮಾಡಿ, ತುಂಬಾನೇ ತುಂಬಾ ಇಷ್ಟ ಪಡ್ತೀರಾ.